ಮನುಷ್ಯ ಯಾವುದೇ ಧರ್ಮಕ್ಕೆ ಸೇರಿದರೂ ಎಲ್ಲ ಧರ್ಮವೂ ಮಾನವೀಯತೆಯನ್ನು ಮಾತ್ರ ಪ್ರತಿಪಾದಿಸುತ್ತದೆ ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ ಹೇಳಿದರು. ನಾಪೋಕ್ಲು ಟೌನ್ ಮೊಹಿಯುದ್ದೀನ್ ಜುಮಾ ಮಸೀದಿಯ ಆಶ್ರಯದಲ್ಲಿ ಕಳೆದ 3 ದಿನಗಳಿಂದ ನಡೆದ ಮದದೇ ಮದೀನಾ ಬೃಹತ್ ಮಿಲಾದ್ ಸಮಾವೇಶದ ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಕೊಡಗಿನಲ್ಲಿ ಈ ವರ್ಷ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲದೆ ಈದ್ ಮಿಲಾದ್, ಗೌರಿ ಗಣೇಶ ಹಬ್ಬಗಳನ್ನು ಆಚರಿಸಿದ್ದು, ಮುಂಬರುವ ನಾಡಹಬ್ಬ ದಸರಾವನ್ನು ಕೂಡ ಬಹಳ ಸಾಮರಸ್ಯ, ಸೌಹಾರ್ದತೆ, ಬಾಂಧವ್ಯದಿಂದ ಆಚರಿಸುವಂತಾಗಬೇಕೆಂದು ತಿಳಿಸಿದರು.
ಬಾಂಧವ್ಯತೆ ಯಾವುದೇ ಧರ್ಮಕ್ಕೆ ಮನುಷ್ಯ ಸೇರಿರ್ಬೋದು, ಆದರೆ ಎಲ್ಲ ಧರ್ಮವೂ ಕೂಡ ಪ್ರತಿಪಾದನೆ ಮಾಡೋದು ಒಂದೇ, ಅದು ಮಾನವೀಯತೆ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಕಷ್ಟದ ಸಮಯದಲ್ಲಿ ಸಹಕಾರವನ್ನು ಕೊಡಬೇಕು, ನೆರವನ್ನು ಕೊಡಬೇಕು. ಬಡತನದಲ್ಲಿರುವಂಥವ್ರಿಗೆ ನಾವು ಸಮಾಜದ ಮುಂಚೂಣಿಗೆ ತರುವಂಥ ತೀರ್ಮಾನಗಳನ್ನು ತಗೋಬೇಕು, ನೀತಿಗಳನ್ನು ರೂಪಿಸಬೇಕು. ಇದೇ ನಮ್ಮೆಲ್ಲರ ಸಿದ್ಧಾಂತ. ಧರ್ಮಗಳು ಬೇರೆ ಬೇರೆ ಇರ್ಬೋದು, ಇಸ್ಲಾಂ ಧರ್ಮ ಇರ್ಬೋದು, ಹಿಂದೂ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ, ಬೌದ್ಧ ಧರ್ಮ, ಎಲ್ಲವೂ ಕೂಡ ಮಾನವೀಯತೆಯನ್ನೇ ಪ್ರತಿಪಾದನೆ ಮಾಡ್ತದೆ.
ಇದೇ ಸಂದರ್ಭ ನಾಪೋಕ್ಲು ಜಮಾತ್ ವತಿಯಿಂದ ಶಾಸಕರಿಗೆ ವಿವಿಧ ಬೇಡಿಕೆಗಳ ಮನವಿ ಪತ್ರ ಸಲ್ಲಿಸಿದರು. ಬಳಿಕ ಜಮಾತ್ ವತಿಯಿಂದ ಶಾಸಕ ಪೊನ್ನಣ್ಣ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸೆಪ್ಟೆಂಬರ್ 20ರ ಶುಕ್ರವಾರ ಜುಮಾ ನಮಾಜ್ನ ಬಳಿಕ ನಾಪೋಕ್ಲು ಮೊಹಿಯುದ್ದೀನ್ ಜಮಾತ್ನ ಅಧ್ಯಕ್ಷ ಎಂಎಚ್ ಅಬ್ದುಲ್ ರೆಹಮಾನ್ ಧ್ವಜಾರೋಹಣ ನೆರವೇರಿಸುವ ಮೂಲಕ ಬೃಹತ್ ಮದದೆ ಮಿಲಾದ್ ಸಮಾವೇಶಕ್ಕೆ ಚಾಲನೆ ನೀಡಿದರು. ಮಿಲಾದ್ ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷ ಉಸ್ಮಾನ್ ಹಾಜಿ ಅವರ ಅಧ್ಯಕ್ಷತೆಯಲ್ಲಿ ನಾಪೋಕ್ಲು ಮಾರುಕಟ್ಟೆ ಆವರಣದಲ್ಲಿ ನಡೆದ ಕಾರ್ಯಕ್ರಮವನ್ನು ನಾಪೋಕ್ಲು ಟೌನ್ ಸುನ್ನಿ ಮುಸ್ಲಿಂ ಜಮಾತ್ ಮುದರಿಸ್ ಅಶ್ರಫ್ ಹನ್ಸನಿ ಕಾಮಿಲ್ ಸಕಾಫಿ ಉದ್ಘಾಟಿಸಿ ಮಾತನಾಡಿದರು. ಜಮಾತ್ ಖತೀಬರಾದ ಉಬೈದುಲ್ಲಾ ಸಕಾಫಿ ಅಲ್ ಅಜರಿ ವಯನಾಡ್ ಮುಖ್ಯ ಭಾಷಣ ನಡೆಸಿದರು. ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯ ನೇತೃತ್ವವನ್ನು ಕುಂಜಿಲ ಮುದರಿಸ್ ನಿಜಾರಿ ಹನ್ಸನಿ ಕಕ್ಕಡಿಪುರಂ ವಹಿಸಿದ್ದರು.
يا رسول الله أدركنا يا رسول الله عافنا يا رسول الله.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ರವರು ಪಾಲ್ಗೊಂಡು ಶುಭ ಹಾರೈಸಿ ಮಾತನಾಡಿದರು.
ಸಂದೇಶನ ಬಿತ್ತನೆ ಮಾಡ್ತಾರೆ ಅಂದ್ರೆ, ನಾವೀಗ ನೋಡ್ತಾ ಇದೀವಿ, ಮಕ್ಕಳು, ಸ್ಕೂಲ್ ಮಕ್ಕಳುಗಳಿದ್ದಾರೆ, ಯೂತ್ ಸಂಖ್ಯೆ ಬಹಳ ಕಡಿಮೆ ಇದೆ. ಇದು ಯಾವುದೋ ಒಂದು ಧರ್ಮಕ್ಕೆ ಸೀಮಿತವಾದಲ್ಲ, ಎಲ್ಲ ಧರ್ಮದಲ್ಲೂ ಇದೆ. ಯೂತ್ಸ್ಗಳ ಫಸ್ಟೇ ಅವರು ನಮ್ಮಿವರು ಜಮಾತ್ ಸೆಕ್ರೆಟರಿ ಅವರು ಹೇಳಿದರು, ಯುವಕರ ಪಾಲ್ಗೊಳ್ಳುವಿಕೆ ಎಲ್ಲಿ ಕಡಿಮೆ ಆಗುತ್ತೋ ಅಲ್ಲಿ ಸಮಾಜ ಒಂದು ಒಳ್ಳೆ ಸುಸ್ಥಿತಿಗೆ ಹೋಗಕ್ಕೆ ಸಾಧ್ಯ ಇಲ್ಲ ಅಂತ. ಯಾಕಂದ್ರೆ ಇವತ್ತಿನ ಯುವಕರು ನಾಳೆ ನೀವೇ.
ಸಂಜೆ ಮಿಲಾದ್ ಸ್ವಾಗತ ಸಮಿತಿಯ ಅಧ್ಯಕ್ಷ ಅಬೂಬಕರ್ ಎಂಎಂ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಜಮಾತ್ ಮಾಜಿ ಖತೀಬರಾದ ಶಾದುಲಿ ಸಕಾಫಿ ಉದ್ಘಾಟಿಸಿ ಮಾತನಾಡಿದರು. ಸೆಪ್ಟೆಂಬರ್ 22ರ ಭಾನುವಾರ ಮಧ್ಯಾಹ್ನ ನಂತರ ಹಳೆ ತಾಲೂಕಿನಿಂದ ಪ್ರಾರಂಭವಾದ ಬೃಹತ್ ಮಿಲಾದ್ ಸಂದೇಶ ಜಾಥಾಕ್ಕೆ ಜಮಾತ್ ಖತೀಬರಾದ ಉಬೈದುಲ್ಲಾ ಸಕಾಫಿಯವರು ದೂಹಾ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು.
إنك أنت السميع العليم وتب علينا إنك أنت التواب الرحيم. آمين برحمتك يا أرحم الراحمين. وصلى الله تعالى.
ನಾಪೋಕ್ಲು ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಸಂಚರಿಸಿದ ಜಾಥಾಗಳಲ್ಲಿ ವಿದ್ಯಾರ್ಥಿಗಳ, ಯುವಕರ, ಹಿರಿಯರ ದಫ್ ಪ್ರದರ್ಶನ, ಫ್ಲವರ್ ಶೋ, ಸ್ಕೌಟ್ಸ್, ಕುದುರೆ ಸವಾರಿ ನೋಡುಗರ ಗಮನ ಸೆಳೆಯಿತು. ಜಾಥಾದಲ್ಲಿ ಪ್ರವಾದಿ ಕೀರ್ತನೆ, ಮೊಹಮ್ಮದ್ ಪೈಗಂಬರ್ ಅವರ ಶಾಂತಿಯ ಸಂದೇಶವನ್ನು ಸಾರುವ ಘೋಷವಾಕ್ಯಗಳು ಮುಳುಗಿತು. ನಾಪೋಕ್ಲು ನಾಲ್ಕುನಾಡು ವಿಭಾಗದ ಸುಮಾರು 20 ಜಮಾತ್ರವರು ಪಾಲ್ಗೊಂಡಿದ್ದ ಜಾಥಾ ನಾಪೋಕ್ಲು ಮಾರುಕಟ್ಟೆ ಬಳಿ ಸಮಾಪನಗೊಂಡಿತು. ನಾಪೋಕ್ಲು ಜಮಾತ್ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಕೊಡಗು ಜಿಲ್ಲಾ ನಾಯಿಬ್ ಖಾಜಿ ಅಬ್ದುಲ್ಲಾ ಫೈಜಿ ಎಡಪಾಲ ಉದ್ಘಾಟಿಸಿ ಮಾತನಾಡಿದರು. ಹುಸೈನ್ ಮುಸ್ಲಿಯಾರ್ ಹಾಗೂ ಉಬೈದುಲ್ಲಾ ಸಕಾಫಿ ಶುಭ ಹಾರೈಸಿ ಮಾತನಾಡಿದರು.
ഇവിടെ സുന്നത്ത് ജമാഅത്ത് എന്ന് പറയുന്നത് അത് നമ്മുടെ മതമാണ്, അത് ദീനാണ്. അത് നിങ്ങൾ മുറുകെ പിടിച്ചുകൊണ്ട് തന്നെ ജീവിക്കണം. നിങ്ങൾ ഭിന്ന ഭിന്നമാകരുത്, നിങ്ങൾ ഛിന്ന ഭിന്നമായി പോകരുത്. നിങ്ങൾ ഒറ്റക്കെട്ടായി വളരെ ഐക്യത്തോടുകൂടി നീങ്ങണമെന്നാണ് ഈ ഹദീസിന്റെ തഫ്സീറുകളിൽ വ്യക്തമാക്കുന്നത്.
പറയേണ്ടിടത്ത് മുഫസ്സിരീങ്ങൾ പല അർത്ഥങ്ങളും ഇതിനെ പറയുന്നുണ്ട്, പല വ്യാഖ്യാനങ്ങൾ ചെയ്തിട്ടുണ്ട്. അതൊക്കെ ഇവിടെ പറയുകയാണെങ്കിൽ സമയം ദീർഘിക്കുമെന്നുള്ള ആ ഭയത്തോടുകൂടി ഞാൻ അത് വിശദീകരിക്കാൻ ഇവിടെ ആഗ്രഹിക്കുന്നില്ല. അതുകൊണ്ട് നാം ആഘോഷിക്കണം. ഇങ്ങനെയുള്ള ആഘോഷങ്ങളെ കൊണ്ടാണ് സുന്നത്ത് ജമാഅത്ത് ശക്തിപ്പെടുത്തുന്നത്. അതാണ് ഖുൽ ബിഫളില്ലാഹി വബിറഹ്മതിഹി ഫല്യഫ്റഹു. ഖുൽ നബിയെ തങ്ങൾ പറയുക, ബിഫളില്ലാഹി വബിറഹ്മതി, അള്ളാഹുവിന്റെ ഫള്, അള്ളാഹുവിനെ.
ಬಳಿಕ ಸಂಜೆ ಅಬ್ದುಲ್ ಲತೀಫ್ ಸಕಾಫಿ ಕಾಂತಪುರಂರವರ ನೇತೃತ್ವದಲ್ಲಿ ಆತ್ಮೀಯ ಮದನಿಯಂ ಮಜ್ಲಿಸ್ ನಡೆಯಿತು. ಕಾರ್ಯಕ್ರಮದಲ್ಲಿ ಸಮಾಜದ ಎಲ್ಲ ಮುಖಂಡರು ಪಾಲ್ಗೊಂಡಿದ್ದರು.
എല്ലാവരും ഒന്ന് കണ്ണുകൾ അടച്ചു പിടിക്കണേ. വലത്തെ കൈയെടുത്തിട്ട് ഇടത്തെ നെഞ്ചിന്റെ മുകളിൽ വെക്കണം. എന്നിട്ട് അള്ളാഹുവിന്റെ അള്ളാഹ് എന്ന നാമം 66 തവണ ചൊല്ലണേ. അല്ലാഹ് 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 അല്ലാഹ്.